ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ದಿಲ್ಲಿಗೆ ಸಂಬಂಧಪಟ್ಟ ಹಾಗೆ, ಆಮ್ ಆದ್ಮಿ ಪಕ್ಷಕ್ಕೆ ಸಂಬಂಧಪಟ್ಟ ಹಾಗೆ ಮೂರು ಇಂಟ್ರೆಸ್ಟಿಂಗ್ ವಿಷಯಗಳನ್ನು, ತಾಜಾ ವಿಷಯಗಳನ್ನು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಮೊದಲನೇದಾಗಿ, ಇಬ್ಬರ ತೂಕ ಕಡಿಮೆಯಾಗಿದೆ. ಹಳೆ ಸುದ್ದಿ ಅಂತ ದಯವಿಟ್ಟು ತಾವು ಪರಿಭಾವಿಸಬಾರದು. ಏಕೆಂದರೆ ಹಳೆ ಸುದ್ದಿ ಮತ್ತೆ ಈಗ ಚಲಾವಣೆಯಲ್ಲಿ ಬಂದಿದೆ. ಅದೇನಪ್ಪ ಅಂದರೆ, ArvindKejriwal ಅವರ ತೂಕ ಜೈಲಿನಲ್ಲಿ ಕಡಿಮೆಯಾಗಿದೆಯಂತೆ. ಇದೇ ಮಾತನ್ನು ಅವರು ಮಾರ್ಚ್ ಇಪ್ಪತ್ತೊಂದಕ್ಕೆ ಅರೆಸ್ಟ್ ಆದ ಸಂದರ್ಭದಲ್ಲಿ AtishiMarlena ಅವರು ಪತ್ರಿಕಾಗೋಷ್ಠಿಯನ್ನು ಮಾಡಿ ಹೇಳಿದರು, ArvindKejriwal ಅವರು ತೂಕ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಕ್ಷೀಣಿಸ್ತಾ ಇದೆ, ಜೊತೆಗೆ ಅವರ ಕ್ರಿಯಾಟಿನಿ ಜಾಸ್ತಿ ಆಗ್ತಾ ಇದೆ, ಶುಗರ್ ಏರ್ತಾ ಇದೆ, ಆದ್ದರಿಂದ ಇವರನ್ನು ಕೊಲ್ಲುವಂಥ ಸಂಚು ನಡೀತಾ ಇದೆ ಹಾಗಂತ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ರು. ನಾಲ್ಕು ದಿನದಲ್ಲಿ ಏಳು ಕೆ ಜಿ ತೂಕ ಕಡಿಮೆ ಆಗಿದೆ ಅಂತ ಅವತ್ತು ಹೇಳಿದರು. ಅದಾದಮೇಲೆ All India Institute of Medical Science ಅವರು ಪರೀಕ್ಷೆ ಮಾಡ್ತಾರೆ, ಮಾಡಿ ತೂಕ ಒಂದು ಕೆ ಜಿ ಜಾಸ್ತಿ ಆಗಿದೆ, ಕಡಿಮೆ ಆಗಿಲ್ಲ ಅಂತ ಸ್ಪಷ್ಟೀಕರಣವನ್ನು ಕೊಡ್ತಾರೆ, ಮೆಡಿಕಲ್ ಬುಲೆಟಿನ್ ಬಿಡುಗಡೆ ಮಾಡ್ತಾರೆ. ಅದಾದ ಮೇಲೆ ಈ ಮನುಷ್ಯನಿಗೆ ಜಾಮೀನು ಸಿಗತ್ತೆ, ಚುನಾವಣಾ ಪ್ರಚಾರಕ್ಕೆ ಮಧ್ಯಂತರ ಜಾಮೀನು, ಅದೆಲ್ಲ ತಮಗೆ ಗೊತ್ತಿರುವಂಥ ವಿಚಾರ. ಈಗ ಹೊಸ ವಿಚಾರ ಏನು? ಹೊಸ ವಿಚಾರ ಏನು ಅಂದರೆ, ಮೊನ್ನೆ ಗುರುವಾರ ದಿವಸ ನ್ಯಾಯಬಿಂದು ಎನ್ನುವಂಥ ಒಬ್ಬ ವೆಕೇಶನಲ್ ಬೆಂಚ್ ಜಡ್ಜು ಇದ್ದಕ್ಕಿದ್ದ ಹಾಗೆ ಸಾವಿರ ಪುಟಗಳ ವರದಿಯನ್ನ ನಾನು ಓದಲಿಕ್ಕೆ ಆಗೋದಿಲ್ಲ, ತನಿಖಾ ವರದಿಯನ್ನ, ಇದನ್ನೆಲ್ಲ ಓದ್ಕೊಳ್ ಕೂಡ್ಲಿಕ್ಕೆ ನಮ್ಮ ಹತ್ರ ಟೈಮ್ ಎಲ್ಲಿದೆ, ಆದ್ದರಿಂದ ಇವರಿಗೆ ಜಾಮೀನನ್ನ ಕೊಡ್ತಾ ಇದ್ದೀನಿ ಅಂತ ಜಾಮೀನನ್ನ ರಾತ್ರಿ ಎಂಟೂವರೆ ಕೊಟ್ಬಿಡ್ತಾರೆ. ಹಾಗೆ ಬೆಂಜಮಿನ್ ಫ್ಲಾಂಕ್ ಫ್ರಾಂಕ್ಲಿನ್ ಅವರ ಉದಾಹರಣೆಯನ್ನ ಬೇರೆ ಹೇಳ್ತಾರೆ. ಅವ್ರು ಹೇಳಿದ ಮಾತನ್ನ, ಸಾವಿರ ಜನರು ತಪ್ಪಿತಸ್ಥರು ತಪ್ಪಿಸ್ಕೊಂಡ್ರೂ ಪರವಾಗಿಲ್ಲ, ಒಬ್ಬ ನಿರಪರಾಧಿಗೆ ಶಿಕ್ಷೆಯಾಗಬಾರದು ಅನ್ನುವಂಥ ಅವರ ಮಾತನ್ನ ಉಚ್ಚರಿಸ್ತಾ ಉದ್ಧರಿಸ್ತಾ ಈ ನ್ಯಾಯಬಿಂದು, ಜಸ್ಟಿಸ್ ನ್ಯಾಯಬಿಂದು ಎನ್ನುವಂಥ ಜಡ್ಜ್ ಸಾಹಿಬ ಇದ್ದಕ್ಕಿದ್ದ ಹಾಗೆ ಬೇಲ್ ಕೊಟ್ಬಿಡ್ತಾರೆ. ನೋಡಿ, ಇವರ ತಂತ್ರಗಾರಿಕೆ ಹೇಗಿರುತ್ತೆ ಅಂದರೆ, ಯಾವ ಬೆಂಚಿನಲ್ಲಿ ವಿಚಾರಣೆ ನಡೆದಿದೆ ಅವರಿಗೆ ಪ್ರಕರಣದ ಸಂಪೂರ್ಣ ಮಾಹಿತಿ ಇರುತ್ತೆ, ಒಳ ಹೊರಗುಗಳು ಗೊತ್ತಿರುತ್ತೆ, ಸಾಕ್ಷ್ಯಾಧಾರ ಗೊತ್ತಿರುತ್ತೆ, ಆರೋಪಿಯ ಹಿನ್ನೆಲೆ ಗೊತ್ತಿರುತ್ತೆ, ಪ್ರಕರಣ ಗೊತ್ತಿರುತ್ತೆ. ಅಭಿಷೇಕ್ ಮನು ಸಿಂಘ್ವಿ ಮತ್ತು ವಿಕ್ರಮ್ ಚೌಧರಿ ಮಾಡೋದೇನೆಂದ್ರೆ, ಯಾವ ಜಡ್ಜ್ಗೆ ಇದರ ಮಾಹಿತಿ ಇದೆಯೋ ಅವರ ಬೆಂಚ್ ಮುಂದೆ ಬರಲಾರದ ಹಾಗೆ ನೋಡ್ಕೋತಾರೆ. ಈಗ ಜಸ್ಟಿಸ್ ಕಾವೇರಿ ಬವೇಜಾ ಅವರು ರಾವ್ಸ್ ಅವೆನ್ಯೂ ಕೋರ್ಟ್ನಲ್ಲಿ ಈ ಪ್ರಕರಣವನ್ನು ನೋಡ್ಕೋತಾ ಇದ್ದಂಥದ್ದು. ಯಾವಾಗ ಕಾವೇರಿ ಬವೇಜಾ ಅವರು ಇಲ್ಲವೋ, ಕೋರ್ಟಿಗೆ ರಜೆ ಇದೆಯೋ, ಆ ಸಂದರ್ಭದಲ್ಲಿ ನ್ಯಾಯಬಿಂದು ಅವರು ಬೆಂಚಲ್ಲಿ ಕೂತಂಥ ಸಂದರ್ಭದಲ್ಲಿ ಈ ಪ್ರಕರಣ ವಿಚಾರಣೆಗೆ ಬರುವ ಹಾಗೆ ನೋಡ್ಕೋತಾರೆ. ಅವ್ರಿಗೆ ಪಾಪ ಹಿಂದೆ ಗೊತ್ತಿಲ್ಲ, ಮುಂದೆ ಗೊತ್ತಿಲ್ಲ, ನೋಡ್ಕೊಳ್ಳುವಷ್ಟು ವಿವೇಚನೆ ಪಾಪ ಆ ಸಂದರ್ಭದಲ್ಲಿ ಅವ್ರಿಗಿಲ್ಲ. ಅವ್ರು ಹೇಳ್ತಾರೆ, ಇದನ್ನೆಲ್ಲ ಓದ್ಕೊಂಡು ಸಾವಿರ ಪುಟದೆಲ್ಲ ತಂದು ಕೊಟ್ರೆ ಯಾರೀ ಓದ್ತಾರೆ ಅಂತೇಳಿ ಬಿಸಾಕಿ ಜಾಮೀನು ಕೊಟ್ಬಿಡ್ತಾರೆ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಹೇಳ್ತಾರೆ, ದಯವಿಟ್ಟು ಒಂದು ಎರಡು ನಲವತ್ತೆಂಟು ಗಂಟೆ ಟೈಮ್ ಕೊಡಿ, ಎರಡು ದಿವಸ ಟೈಮ್ ಕೊಡಿ, ತಟಸ್ಥವಾಗಿಡಿ, ಆದೇಶವನ್ನು ಹೊರಡಿಸ್ಬೇಡಿ, ನಾವು ಹೈಕೋರ್ಟ್ಗೆ ಹೋಗಿ ಬರ್ತೀವಿ. ಇಲ್ಲ ಇಲ್ಲ, ಹಂಗೆಲ್ಲ ಮಾಡ್ಲಿಕ್ಕಂಗಿಲ್ಲ, ನಾವು ಕೊಡ್ತೀವಿ.
ಹೈಕೋರ್ಟಿಗೆ ಮಾರನೇ ದಿವಸ ಬೆಳಿಗ್ಗೆ ಮುಖ ತೊಳ್ಕೊಳ್ಳೋಕ್ಕಿಂತ ಮುಂಚೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ಸೀದಾ ಹೈಕೋರ್ಟ್ ಹೋಗ್ತಾರೆ. ಹಲ್ಲು ಉಜ್ಜಿಲ್ಲ, ಬಾಯಿನೂ ತೊಳ್ಕೊಂಡಿಲ್ಲ, ಸೀದಾ ಹೋದರು ಹೈಕೋರ್ಟ್ಗೆ. ಹೋಗಿ ನೋಡ್ರಿ ಈ ನಮೂನಿ ಮಾಡಿಬಿಟ್ಟಾರೆ ಇವರು, ಎಂಥ ಅನ್ಯಾಯ ಮಾಡಿಬಿಟ್ಟಿದ್ದಾರೆ, ಇಷ್ಟು ವರ್ಷದ ಕೇಸು ಇಷ್ಟು ಜನ ಒಳಗೆ ಹಾಕಿವಿ, ತಾರ್ಕಿಕ ಅಂತ್ಯಕ್ಕೆ ಬರುವಂಥ ಲಾಜಿಕಲ್ ಎಂಡಿಗೆ ಬರುವಂಥ ಸಂದರ್ಭ, ಈಗ ಜಾಮೀನು ಕೊಟ್ಬಿಟ್ರೆ ಏನು ಮಾಡೋದು ಅಂತ ಹೇಳ್ತದೆ ಹೈಕೋರ್ಟು. ಇಲ್ಲ, ಹಂಗೆ ಜಾಮೀನು ಕೊಡೋಕ್ಕಾಗಲ್ಲ, ಅದನ್ನು ತಡೆ ಹಿಡಿಯೋಣ, ಇದ್ರ ಬಗ್ಗೆ ವಿಚಾರಣೆ ಮಾಡಿ ಆಮೇಲೆ ತೀರ್ಮಾನ ಮಾಡೋಣ, ಸೋಮವಾರ ಮಂಗಳವಾರ ವಿಚಾರಣೆ ಮಾಡೋಣ, ಅದಾದ ಮೇಲೆ ಈ ವಿಚಾರ ಇದ್ರ ಬಗ್ಗೆ ತೀರ್ಪನ್ನು ತೆಗೆದುಕೊಳ್ಳೋಣ ಅಂತ ಹೈಕೋರ್ಟ್ ಹೇಳ. ಯಾವಾಗ ಹೈಕೋರ್ಟ್ ಹೀಗೆ ಹೇಳ್ತು, ತಲೆ ಕೆಟ್ಟು ಹೋಗ್ಬಿಡ್ತು ಅರವಿಂದ್ ಕೇಜ್ರಿವಾಲ್ ಪಟಾಲಂಗೆ. ಅವ್ರೇನು ಮಾಡ್ತಾರೆ ಈಗ ಸುಪ್ರೀಂ ಕೋರ್ಟ್ ಹೋಗಿದ್ದಾರೆ. ನೋಡ್ರಿ ಹೈಕೋರ್ಟ್ ಈ ಥರ ಮಾಡಿಬಿಟ್ಟಿದೆ, ಪಾಪ ಕೊಟ್ಟಿದ್ರು ನ್ಯಾಯಬಿಂದು ಅವರು ನ್ಯಾಯವನ್ನು ಕೊಟ್ಟಿದ್ರು, ಇವ್ರು ನಮ್ಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು, ಇದರಿಂದ ರಾಜಕೀಯ ಹಗೆತನ ಇದೆ, ಒಬ್ಬ ಉನ್ನತವಾದಂಥ ಚೀಫ್ ಮಿನಿಸ್ಟರ್ ಮೇಲೆ ನಡೆದಂಥ ಕೇಸಿದು, ಜನಸಾಮಾನ್ಯನಲ್ಲ ಈತ, ಜನಸಾಮಾನ್ಯರ ಪಕ್ಷ ಹೌದು, ಆಮ್ ಆದ್ಮಿ ಅಂದರೆ ಜನಸಾಮಾನ್ಯ ಪಕ್ಷ ಇರ್ಬೋದು, ಆದರೆ ನಮ್ಮ ಮುಖ್ಯಮಂತ್ರಿ ಜನಸಾಮಾನ್ಯ ಅಲ್ಲ, ಅಥವಾ ವಿ ಐ ಪಿ ಆತ, ಆತನ ಮೇಲೆ ಈ ರೀತಿ ಆಗಿಬಿಟ್ಟಿದೆ. ಸುಪ್ರೀಂ ಕೋರ್ಟ್ನಲ್ಲಿ ಈಗ ವಿಚಾರಣೆಗೆ ತಗೋತಾರೆ. ತಕ್ಷಣ ತಗೋಬೇಕು ಅಂತ ಭಾನುವಾರ ಹೋಗಿದ್ದ ಅಭಿಷೇಕ್ ಮನು ಸಿಂಘ್ವಿ ಸೋಮವಾರ ದಿವಸ ಬೆಳಗ್ಗೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಬಹುಶಃ ಇವತ್ತು ಪ್ರಕರಣ ಏನಾಗುತ್ತೆ ಈ ಮುಂದಿನ ಒಂದು ಎರಡು ಮೂರು ಗಂಟೆಯಲ್ಲಿ ಅದ್ರ ಬಗ್ಗೆ ಅಪ್ಡೇಟನ್ನು ಕೊಡ್ತೀನಿ. ವಿಷಯ ಅದಲ್ಲ, ವಿಷಯ ಏನು, ಯಾವ ಅರವಿಂದ್ ಕೇಜ್ರಿವಾಲ್ ಬಂಧನ ಆದಾಗ ಬಹಳ ದೊಡ್ಡದಾದಂಥ ನಾಟಕ ಮಾಡಲಾಯಿತು, ತೂಕ ಕಡಿಮೆ ಆಗ್ತಾ ಇದೆ, ಅವರನ್ನು ಸಾಯಿಸುವ ಪ್ರಯತ್ನ ನಡೀತಾ ಇದೆ, ಅವ್ರಿಗೆ ಇನ್ಸುಲಿನ್ ಕೊಡ್ತಾ ಇಲ್ಲ, ಕ್ರಿಯಾಟಿನಿ ಜಾಸ್ತಿ ಆಗ್ತಾ ಇದೆ, ಈ ರೀತಿಯಾದಂಥ ವಿವಾದವನ್ನು ಹುಟ್ಟಲಾಗ್ತಾ ಇರ್ತದೆ. ಅದೇ ವಿವಾದವನ್ನು ಮತ್ತೆ ಚಾಲ್ತಿಗೆ ತಂದಿದ್ದಾರೆ ಆಮ್ ಆದ್ಮಿ ಪಕ್ಷದವರು, AtishiMarlena ಅವರು. ಇಲ್ಲಿಗೆ ಅದು ಮುಗಿಯೋದಿಲ್ಲ. ಈಗ ಅರವಿಂದ್ ಕೇಜ್ರಿವಾಲ್ ಪ್ರಕರಣ ಮುಗೀತು. ನೆಕ್ಸ್ಟ್ ಎರಡನೇದು ಯಾರು? ಎರಡನೇದು ಅತಿಶಿ ಮರ್ಲೇನಾನೇ ಇಲ್ಲಿ ಪಾತ್ರಧಾರಿ. AtishiMarlena ಅವರು ಜಲಮಂಡಳಿಯ ಸಚಿವೆ, ನಿಮ್ಗೆ ಗೊತ್ತಲ್ಲಿ, ದಿಲ್ಲಿಯಲ್ಲಿ ಅತಿ ಹೆಚ್ಚು ಟ್ಯಾಂಕರ್ ಲಾಬಿ ಆಗ್ಲಿಕ್ಕೆ ಕಾರಣೀಭೂತ ಆದಂಥ ಹೆಣ್ಮಗಳೇ ಈ AtishiMarlena. ಈಕೆಗೆ ಎರಡು ಅಭ್ಯಾಸಗಳಿದಾವೆ. ಒಂದು ಪತ್ರಿಕಾಗೋಷ್ಠಿ ಮಾಡೋದು, ಎರಡನೇದ್ದು ಪತ್ರವನ್ನು ಬರೆಯೋದು. ಈಗ ಪತ್ರವನ್ನು ಯಾರಿಗೆ ಬರೆದ್ರು? ನರೇಂದ್ರ ಮೋದಿ ಅವ್ರಿಗೆ ಪತ್ರ ಬರೆದ್ರು. ಏನಂತ ಬರೆದ್ರು? ಈ ಕೇಸನ್ನು ನೀವು ಬರ್ಖಾಸ್ತುಗೊಳಿಸ್ಬೇಕು, ಮುಗಿಸ್ಬೇಕಿನ್ನ ಇದಕ್ಕೊಂದು ಅಂತ್ಯವನ್ನು ಹಾಡಬೇಕು. ನಮ್ಮ ಕ ದಿಲ್ಲಿಯಲ್ಲಿ ನೀರಿಲ್ಲದೆ ಜನ ಚಡಪಡಿಸ್ತಾ ಇದ್ದಾರೆ, ಎಂಬತ್ತು ಲಕ್ಷ ಜನ ಏನೋ ಹೇಳಿದ್ದಾರೆ, ಅಷ್ಟು ಜನ ಒದ್ದಾಡ್ತಾ ಇದ್ದಾರೆ, ಅವರಿಗೆ ನೀರು ಸಿಗುವ ಹಾಗೆ ಮಾಡಿ, ನೀವು ನಿಷ್ಕ್ರಿಯರಾಗಿ ಕೂತ್ರೆ ಆಗೋದಿಲ್ಲ. ಅಲ್ಲ ರೀ, ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಟ್ರೀಟಿ ಆಗಿದೆ, per day one thousand M G D ಅಷ್ಟು ನೀರನ್ನು ಕೊಡಬೇಕು ಅಂತ, ಅದನ್ನು ಈಗಾಗಲೇ ಕೊಡ್ತಾ ಇದೆ. ಆ one thousand M G D ಏನಿದೆ, ಮಿಲಿಯನ್ ಗ್ಯಾಲನ್ ಪರ್ ಡೇ ಏನಿದೆ, ಅದರಲ್ಲಿ ಆರುನೂರಷ್ಟು ಬರುತ್ತೆ, ನಾನೂರು ವೇಸ್ಟೇಜ್ ಆಗ್ತಾ ಇದೆ, ಸೋರಿಕೆ ಆಗ್ತಾ ಇದೆ, ಟ್ಯಾಂಕರ್ ಅವ್ರು ತುಂಬಿಸ್ಕೊಂಡು ಹೋಗ್ತಾ ಇದ್ದಾರೆ. ಅದನ್ನು ತಡೆ ಹಿಡಿಯಬೇಕಾದ ಕೆಲಸ ನೀವು ಸಚಿವರದು, ನಿಮ್ಮ ಸಿಬ್ಬಂದಿ ವರ್ಗದವರು, ಅದಕ್ಕೂ ನರೇಂದ್ರ ಮೋದಿ ಅವ್ರಿಗೂ ಏನು ಸಂಬಂಧ? ಅದಾದ ತಕ್ಷಣ ಈಕೆ ಏನು ಮಾಡ್ತಾರೆ, ಮೊನ್ನೆ ಶುಕ್ರವಾರ ದಿವಸ ಇದ್ದಕ್ಕಿದ್ದ ಹಾಗೆ ನಾನು ಉಪವಾಸ ಕೂಡ್ತೀನಿ, ಜಲ ನಿರಶನ ಕೊಡ್ತೇನೆ, ಜಲ ಸತ್ಯಾಗ್ರಹ ಮಾಡ್ತೇನೆ. ಸೀದಾ ಹೋಗಿ ಗಾಂಧಿ ಸ್ಮಾರಕ ಏನಿದೆ ರಾಜ್ಘಾಟ್ ಹೋಗಿ ಉದ್ದ ಕಾಲು ಬಿದ್ದು ಬಿಡ್ತಾರೆ. ಬಿದ್ದು ನೋಡಂಬ ನೀವು ಏನು ಮಾಡಿದ್ರಿ, ಯಾವ ರೀತಿ ಸತ್ಯಾಗ್ರಹ ಮಾಡಿದ್ರಿ ಅದೇ ರೀತಿ ಸತ್ಯಾಗ್ರಹ ಮಾಡ್ತೀನಿ, ದಿಲ್ಲಿ ಜನರಿಗೆ ನೀರಿಲ್ಲ, ನೀರು ಬರುವವರೆಗೂ ನಾವು ಉಪವಾಸ ಕೂತ್ಕೋತೀನಿ ಅಂತ ಶುಕ್ರವಾರ ಮಧ್ಯಾಹ್ನ ಒಂದು ಗಂಟೆಗೆ ಹೋಗಿ ಜಂಗ್ಪುರ ಅಂತ ಒಂದು ಏರಿಯಾ ಇದೆ, ಆ ಏರಿಯಾದಲ್ಲಿ ಹೋಗಿ ಉಪವಾಸ ಸತ್ಯಾಗ್ರಹ ಕೂತ್ಬಿಡ್ತಾರೆ. ಒಂದಷ್ಟು ಜನ ಮೀಡಿಯಾದವ್ರು ಹೋಗ್ತಾರೆ, ಮೈಕ್ ಹಿಡಿತಾರೆ, ಅವ್ರ ಕೆಲಸ ಆಯಿತು ಹೊರಟೋದ್ರು. ಏನು ಮಾಡ್ಬೇಕು ಇವರು, ವಾಪಸ್ ಮನೆಗೆ ಹೋಗ್ಬಿಡ್ತಾರೆ. ಮಾರನೇ ದಿವಸ ಬೆಳಗ್ಗೆ ಹೋಗ್ತಾರೆ, ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಎಲ್ಲ ಮಾಡಿ ಮತ್ತೆ ಬಂದು ಕೂತ್ಕೊಂಡು ಉಪವಾಸ ಸತ್ಯಾಗ್ರಹ ಅಂತ ಕೊಡ್ತಾರೆ. ಈಗ ಅವ್ರು ಹೇಳ್ತಾ ಇದ್ದಾರೆ, ಮೂರು ದಿನದಲ್ಲಿ ನಂದು ಏಳು ಕೆ ಜಿ ತೂಕ ಕಡಿಮೆ ಆಗಿದೆ, ನನ್ನ ಆರೋಗ್ಯ ಕೃಶಗೊಳ್ತಾ ಇದೆ, ತೀರಾ ನನಗೆ ಅಶಕ್ತಿ ಆಗ್ತಾ ಇದೆ, ನಿಶಕ್ತಿ ಆಗ್ತಾ ಇದೆ, ನಾನು ಸತ್ತು ಹೋಗ್ಬಿಡ್ತೀನಿ ಅಂತ ಗಲಾಟೆ ಮಾಡ್ತಾ ಇದ್ದಾರೆ. ಮೂರು ದಿವಸದಲ್ಲಿ ಒಬ್ಬ ವ್ಯಕ್ತಿ ಏಳು ಕೆ ಜಿ ತೂಕ ಕಡಿಮೆ ಆಗೋದಾದ್ರೆ ಅದು ಯಾವ ರೀತಿ ಉಪವಾಸ ಅಂತ ನಮಗೂ ಹೇಳಿದರೆ ನಾವು ಮಾಡ್ತೀವಿ. ಯಾಕೆ ನಮ್ಮದು ಸ್ಥೂಲಕಾಯ, ತೂಕ ಕಡಿಮೆ ಆದರೆ ಕೆಲಸ ಜಾಸ್ತಿ ಮಾಡ್ಬೋದು. AtishiMarlena ಅವ್ರು ಕೇಳಬೇಕು, ದಯವಿಟ್ಟು ಯಾವ ರೀತಿಯದಾದಂಥ ಡಯಟನ್ನು ಫಾಲೋ ಮಾಡ್ತೀರಿ, ಯಾವ ರೀತಿ ಉಪವಾಸವನ್ನು ಮಾಡ್ತೀರಿ ಅನ್ನೋದನ್ನು ನಾವು ಹೋಗಿ ಕೇಳಬೇಕಾಗಿದೆ. ಈಗ AtishiMarlena ಹೇಳ್ತಾರೆ, ನಾನು ಲೆಫ್ಟಿನೆಂಟ್ ಗವರ್ನರ್ಗೆ ಪತ್ರ ಬರೆದಿದ್ದೇನೆ, ಅವರು ಅನುಮತಿಯನ್ನು ಕೊಟ್ಟರೆ ಅವ್ರನ್ನ ಭೇಟಿ ಆಗ್ತೇನೆ, ಭೇಟಿಯಾಗಿ ಇದಕ್ಕೊಂದು ಅಂತ್ಯವನ್ನು ಹಾಡ್ತೇನೆ ನೀರಿಂದು ಅಂತ. ಮೂರು ಕೋಟಿ ಜನಸಂಖ್ಯೆ, ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ದಿಲ್ಲಿ ಹರಿಯಾಣ ಮಧ್ಯೆ ಆದಂಥ ಒಪ್ಪಂದ, ಒಪ್ಪಂದದ ಪ್ರಕಾರ ನೀರು ಕೊಡ್ತಾ ಇದೆ. ಅದಾದ್ಮೇಲೆ ಹೆಚ್ಚುವರಿ ನೀರು ಬೇಕು ಅಂದ್ರೆ ಯಾವಾಗ ಇದ್ರ ಬಗ್ಗೆ ಚರ್ಚೆ ಮಾಡಬೇಕು? ಏಪ್ರಿಲ್ ಹದಿನೈದರಿಂದ ಅಲ್ಲಿ ಬೇಸಿಗೆ ಶುರು ಆಗುತ್ತೆ ದಿಲ್ಲಿಯಲ್ಲಿ. ಏಪ್ರಿಲ್ ಹದಿನೈದರಿಂದ ಮೇ ಹದಿನೈದು, ಜೂನ್ ಹದಿನೈದು, ಜುಲೈ ಹದಿನೈದು. ಜುಲೈ ಹದಿನೈದು ಆದ್ಮೇಲೆ ಮಳೆಗಾಲ ಶುರು ಆಗುತ್ತೆ. ನಮಗೂ ಅವ್ರಿಗೂ ವ್ಯತ್ಯಾಸ ಇದೆ, ದಿಲ್ಲಿಗೂ ನಮಗೂ. ಏಪ್ರಿಲ್ ಹದಿನೈದರಿಂದ ಬೇಸಿಗೆ. ಇವರು ಡಿಸೆಂಬರ್ ಜನವರಿಯಲ್ಲಿ ನೀರಿನ ವ್ಯವಸ್ಥೆಯನ್ನು ಮಾಡ್ಕೋಬೇಕು. ಇವರು ಯಾವಾಗ ಈ ಸಮಸ್ಯೆ ಶುರುವಾಗುತ್ತೆ? ಜೂನ್ನಲ್ಲಿ ಇವರು ಶುರು ಮಾಡ್ತಾರೆ, ನೀರಿಲ್ಲ ಏನು ಮಾಡೋದೀಗ, ಆಂದೋಲನ ಮಾಡ್ತೀನಿ, ಮುಷ್ಕರ ಮಾಡ್ತೀನಿ, ಸತ್ಯಾಗ್ರಹ ಮಾಡ್ತೀನಿ, ಸರ್ಕಾರದ ಮೇಲೆ ದಬಾವಣೆ ಹೇರ್ತೀನಿ, ಉಪವಾಸ ಕೂತ್ಕೋತೀನಿ, ಜನರನ್ನು ತೊಗೊಂಬಂದು ಘೇರಾವ್ ಮಾಡ್ತೀನಿ. ಈ ಸತ್ಯಾಗ್ರಹ ಮಾಡೋದ್ರಿಂದ ನೀರಿನ ಸಮಸ್ಯೆ ಪರಿಹಾರ ಆಗೋದಿಲ್ಲ. ಸೋರಿಕೆಯನ್ನು ತಡೆಯಬೇಕು. ಸೋರಿಕೆಯನ್ನು ತಡೆದ್ರೆ ಅರ್ಧದಷ್ಟು ಸಮಸ್ಯೆ ಪರಿಹಾರ ಆಗತ್ತೆ. ಜೊತೆಗೆ ಹೊಸ ಟ್ರೀಟಿ ಆಗ್ಲಿಕ್ಕೆ ಬೇಕಾದಂಥ ವ್ಯವಸ್ಥೆ ಮಾಡಬೇಕು. ಅದಕ್ಕೆ ಟ್ರಿಬ್ಯುನಲ್ ಇದೆ, ಟ್ರಿಬ್ಯುನಲ್ ಸಭೆಯನ್ನು ಕರಿಬೇಕು, ಸಭೆಯನ್ನು ಕರೆದಿಲ್ಲ. ಮೊನ್ನೆ ಏನಾಗಿದೆ, SanjaySingh ಮತ್ತು SaurabhBharadwaj ಬರ್ತಾ ಇದ್ದಾರೆ ಅವ್ರ ಕಚೇರಿಯಿಂದ. ಮೀಡಿಯಾದವ್ರು ಹೋಗಿ ಕೇಳ್ತಾರೆ, ಎಲ್ರಿ ನೀರೇ ಇಲ್ಲ ಜನರಿಗೆ, ಏನ್ರಿ ಮಾಡೋದು ದಿಲ್ಲಿಯಲ್ಲಿ ಅಂತ. ಏನು ಹೇಳಿರ್ಬೋದು ಹೇಳ್ರಿ SanjaySingh? ಈಗ ದಯವಿಟ್ಟು ಅದ್ರ ಬಗ್ಗೆ ಮಾತಾಡಬೇಡಿ, ನೀಟ್ ಹಗರಣ ಆಗಿದೆ ಅದ್ರ ಬಗ್ಗೆ ಮಾತಾಡಿ, ಜ್ವಲಂತ ಸಮಸ್ಯೆ ಯಾವುದು ಅದ್ರ ಬಗ್ಗೆ ಮಾತಾಡಿ ಮಾತಾಡಿ ನೀರಿನ ಬಗ್ಗೆ ಮಾತಾಡಬೇಡಿ ಅಂತ. ಅಂದರೆ ಇವರಿಗೆ ಪ್ರಚಾರ ಸಿಗೋ ವಿಚಾರದ ಬಗ್ಗೆ ಮಾತ್ರ ಇವರು ಮಾತಾಡಬಲ್ಲರೇ ವಿನಃ ಜನರ ಸಮಸ್ಯೆ ಇವರಿಗೆ ಸಂಬಂಧವಿಲ್ಲ. ಆ ಕಡೆ AtishiMarlena ತೂಕ ಕಡಿಮೆ ಆಗಿದೆ, ಈ ಕಡೆ ArvindKejriwal ತೂಕ ಕಡಿಮೆ ಆಗಿದೆ, ಆರೋಗ್ಯ ಸುಧಾರಿಸಿದೆ ಅಂತ ಭಾರಸ್ ಭಾವಿಸ್ತೇನೆ. ಯಾಕೆಂದರೆ ಸ್ಥೂಲಕಾಯ ಆಗಿರುತ್ತೆ ಪಾಪ ಅರವಿಂದ್ ಕೇಜ್ರಿವಾಲ್ಗೆ, ಸುಖ ಜಾಸ್ತಿ. ಫೈವ್ ಸ್ಟಾರ್ ಹೋಟ್ಲಲ್ಲೆಲ್ಲ ಜೀವನ ಮಾಡಿರೋದವ್ರು, seven star hotel, five star hotel ಅಲ್ಲ ಇವರು. ವಿವಾಂತದಂಥ ಹೋಟ್ಲಲ್ಲಿ ಇದ್ದದ್ದು ಪಣಜಿನಲ್ಲಿ ಅವರು. ಆರೋಗ್ಯ ಸುಧಾರಿಸ್ಬೇಕಾದ್ರೆ ತೂಕ ಕಡಿಮೆ ಆಗಬೇಕು, ಒಳ್ಳೆಯದು. ಎರಡನೇದು, ಇವ್ರ ಆರೋಗ್ಯ ಸರಿ ಇಲ್ಲ ಅಂದರೆ ಉಳಿದ ಎಲ್ಲ ಕೈದಿಗಳಿಗೆ ಹೇಗೆ ಚಿಕಿತ್ಸೆ ಮಾಡಿಸ್ತಾರೋ ಹಾಗೆ ಚಿಕಿತ್ಸೆ ಆಗತ್ತೆ. ಆ ಕಾರಣವನ್ನು ಇಟ್ಕೊಂಡು ಹೊರ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಮನೀಶ್ ಸಿಸೋಡಿಯಾ ಹೆಂಡತಿ ಹುಷಾರಿಲ್ಲ ಅಂದ್ರು, ಸತ್ಯೇಂದ್ರ ಸಿಂಗ್ ನಂದೇ ತೂಕ ಕಡಿಮೆ ಆಗಿದೆ ಅಂದ್ರು. ಇವರೆಲ್ಲರೂ ಆರೋಗ್ಯದ ಕಾರಣವನ್ನೇ ಹೇಳೋದು. ಮಾತೆತ್ತಿದ್ರೆ ಜೈಲ್ ಬರೋ ಜೈಲ್ ಬರೋ ಅಂತಾರೆ. ಜೈಲಿಗೆ ಹೋದ ತಕ್ಷಣ ಕೋರ್ಟ್ಗೆ ಹೋಗ್ತಾರೆ, ಜಾಮೀನು ಕೊಡಿ ಜಾಮೀನು ಕೊಡಿ ಅಂತಾರೆ. ಜಾಮೀನು ಕೊಡ್ಲಾರ್ದೆ ಕೋರ್ಟ್ನವರು ಸಾಕಾಗಿ ಸುಣ್ಣವಾಗಿ ಹೋಗಿದ್ದಾರೆ. ಏನಾಗತ್ತೆ, ಇವತ್ತೇನಾಯ್ತು ಸುಪ್ರೀಂ ಕೋರ್ಟಲ್ಲಿ, ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ನಮಸ್ಕಾರ.